ರಾಜ್ಯಸಭೆಯಲ್ಲಿ ದೇವೇಗೌಡರ ಘರ್ಜನೆ. 92ರ ಇಳಿ ವಯಸ್ಸಲ್ಲೂ ಕರ್ನಾಟಕದ ರೈತರ ಹಿತ ಚಿಂತನೆ ಮಾಡುವ ಏಕೈಕ ನಾಯಕ ಮಣ್ಣಿನ ಮಗ HD ದೇವೇಗೌಡರು ಅಂದ್ರೆ ತಪ್ಪಾಗ್ಲಾರದು. ಅವರ ದೂರಾಲೋಚನೆಯ ಜನಪರ ಯೋಜನೆಗಳು ಕಣ್ಮುಂದಿವೆ. ಕೆಂಪೇಗೌಡ ವಿಮಾನ ನಿಲ್ದಾಣ ಅದಕ್ಕೆ ಜೀವಂತ ಸಾಕ್ಷಿ. ಅದೇ ತೆರನಾದ ಮತ್ತೊಂದು ಕನಸಿನ ಯೋಜನೆ ಹಾಸನ ವಿಮಾನ ನಿಲ್ದಾಣ. ರಾಜಕಾರಣದ ಬದುಕಿನುದ್ದಕ್ಕೂ ಅದರಾಚೆಗೂ ಮಹತ್ವದ ಯೋಜನೆಗಳನ್ನೇ ನೀಡಿರುವ ಗೌಡರು ವಿಪಕ್ಷಗಳೇ ನಾಚುವಂತೆ ರಾಜ್ಯಸಭೆಯಲ್ಲಿ ಮಾತನಾಡಿದ್ದಾರೆ. ರಾಜಕೀಯ ಭೀಷ್ಮ ಮಾಜಿ ಪ್ರಧಾನಿ ದೊಡ್ಡಗೌಡರು ತಮ್ಮ ತವರು ಜಿಲ್ಲೆಯ ವಿಮಾನ ನಿಲ್ದಾಣ ಕಾಮಗಾರಿ ಪೂರ್ಣಗೊಳಿಸುವ ಹಪಹಪಿಯಲ್ಲಿದ್ದಾರೆ. ಆರ್ಥಿಕ ಸಬಲೀಕರಣದ ಜೊತೆಗೆ ವ್ಯಾಪಾರ ವಹಿವಾಟು ಹೆಚ್ಚಿಸುವ ಗುರಿ ಹೊಂದಿದ್ದಾರೆ. ಹಾಸನ ಜಿಲ್ಲೆಯ ಅತಿ ಹೆಚ್ಚಿನ ಜನರು ವ್ಯವಸಾಯವನ್ನೇ ನಂಬಿ ಬದುಕಿದ್ದಾರೆ. ಜಿಲ್ಲೆ ಹಲವು ರೈತ ಉತ್ಪನ್ನಗಳಿಗೆ ಹೆಸರಾಗಿದೆ. ಸಕಲೇಶಪುರದ ಸಾಂಬಾರು ಪದಾರ್ಥಗಳು, ಹೊಳೆನರಸೀಪುರದ ಸೌತೆಕಾಯಿ, ಹಾಸನದ ಆಲೂಗಡ್ಡೆ, ಅರಸೀಕೆರೆ ಚನ್ನರಾಯಪಟ್ಟಣದ ತೆಂಗಿನ ಬೆಳೆ ಮತ್ತು ಉತ್ಪನ್ನಗಳು, ರಾಗಿ, ಕಬ್ಬು, ಹಾಲಿನ ಉತ್ಪನ್ನಗಳು, ಹೀಗೆ ರೈತ ಸಮುದಾಯದ ಸಬಲೀಕರಣದ ಜೊತೆಗೆ ವಿಶ್ವ ಪ್ರಸಿದ್ಧಿ ಪಡೆದಿರುವ ಶ್ರವಣಬೆಳಗೊಳ ಹೊಯ್ಸಳೇಶ್ವರರು, ಚೋಳರು ನಿರ್ಮಿಸಿದ ದೇವಾಲಯಗಳ ಸಂರಕ್ಷಣೆಯ ಹಿತದೃಷ್ಟಿಯಿಂದ ಪ್ರವಾಸೋದ್ಯಮಕ್ಕೆ ಪುನಶ್ಚೇತನಕ್ಕೆ ಕಾಯಕಲ್ಪ ನೀಡಿ ಹಾಸನಕ್ಕೆ ಮತ್ತೊಂದು ಗರಿಮೆ ಹೆಚ್ಚಿಸುವ ಇಂಥದ್ದೊಂದು ಚಿಂತನೆ ಯಾರಿಗೆ ಬರಲು ಸಾಧ್ಯ ಹೇಳಿ?